ನಮಸ್ತೆ. ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ಡಾಕ್ಟರ್ ರಾಜಾನಾಯಕ್. ವಾರದ ಸಂಚಿಕೆ ಮೂವತ್ತೇಳು, ವಿಷಯ ಗ್ರಾಮ ಪಂಚಾಯಿತಿಯ ಚುನಾವಣೆಗಳು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಪ್ರಜಾಸತ್ತಾತ್ಮಕವಾಗಿ ಈ ವ್ಯವಸ್ಥೆ ನಡೀಬೇಕು ಅಂತ ಹೇಳಿದರೆ ಪ್ರಜಾಪ್ರಭುತ್ವದ ತಳಪಾಯ ಗಟ್ಟಿಯಾಗಿರಬೇಕು. ಆ ತಳಪಾಯ ಅಥವಾ ಅಡಿಪಾಯನೇ ಗ್ರಾಮ ಸಭೆಗಳು ಅಥವಾ ಗ್ರಾಮ ಪಂಚಾಯಿತಿ ವ್ಯವಸ್ಥೆ. ಮೇಲ್ಮಟ್ಟದ ಪಾರ್ಲಿಮೆಂಟು ಅಥವಾ ಸಂಸತ್ತಿರ್ಬೋದು, ಮಧ್ಯಮದ್ದು ವಿಧಾನ ಸಭೆ ಇರ್ಬೋದು ಅಥವಾ ಅಸೆಂಬ್ಲಿ ಇರ್ಬೋದು, ಕೆಳಹಂತದ್ದು ಗ್ರಾಮ ಸಭೆ. ಈ ಮೂರು ಕೂಡ ಪ್ರತ್ಯೇಕವಾಗಿ ಸಂವಿಧಾನದ ನಮ್ಮ ಭಾರತದ ಸಂವಿಧಾನದ ವಿವಿಧ ವಿಧಿಗಳಲ್ಲಿ ಈ ವ್ಯವಸ್ಥೆಗಳು ರಚನೆಯಾಗಿದೆ. ಗ್ರಾಮ ಪಂಚಾಯಿತಿ ಅಥವಾ ಗ್ರಾಮ ಸಭೆ ಸಂವಿಧಾನದ ಇನ್ನೂರ ನಲವತ್ತ ಮೂರು ಎ ಮತ್ತು ಬಿ ಅಡಿಯಲ್ಲಿ ಆಗಿರ್ತದೆ. ಈ ಕಾನೂನು ಮತ್ತು ವ್ಯವ ಶಾಸನಗಳನ್ನು ಮಾಡ್ತಕ್ಕಂಥ ವ್ಯವಸ್ಥೆ ಬಿಟ್ಟರೆ ಎಲ್ಲ ಅಧಿಕಾರನೂ ಕೂಡ ಈ ಗ್ರಾಮ ಸಭೆಗಳಿಗಿದೆ. ಯಾಕಂತ ಹೇಳಿದರೆ ಜನಸಾಮಾನ್ಯರಿಗೆ ತತ್ಕ್ಷಣದಲ್ಲಿ ಸಂಪರ್ಕಕ್ಕೆ ಬರ್ತಕ್ಕಂಥ ಹಂತನೇ ಗ್ರಾಮ ಪಂಚಾಯಿತಿಗಳು ಅಥವಾ ಗ್ರಾಮ ಸಭೆಗಳು. ನಂತರ ಎಲ್ಲ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳು ಈ ಹಂತದಲ್ಲೇ ಅನುಷ್ಠಾನ ಆಗೋದು. ಕಳೆದ ನಲವತ್ತು ವರ್ಷದ ಒಂದು ಈ ಪಂಚಾಯಿತಿಗಳ ಕಾರ್ಯವೈಖರಿಯ ಸಮೀಕ್ಷೆ ಮತ್ತು ಮೌಲ್ಯಮಾಪನವನ್ನು ಅವಲೋಕನ ಮಾಡಿದಾಗ ಕೆಲವು ಅಂಕಿಅಂಶಗಳು ಬೆಳಕಿಗೆ ಬರ್ತದೆ. ಏನು, ನಿರೀಕ್ಷೆಗೆ ತಕ್ಕಂತೆ ಗುರಿ ಉದ್ದೇಶಗಳಿಗೆ ಅನುಗುಣವಾಗಿ ಈ ಪಂಚಾಯಿತಿಗಳು ಕೆಲಸ ಮಾಡಿಲ್ಲ ಅಂತಕ್ಕಂಥ ವಿಷಯ. ಅದಕ್ಕೆ ಅನೇಕ ಕಾರಣಗಳಿರ್ಬೋದು. ಆದರೆ ಅದರಲ್ಲಿ ಪ್ರಮುಖವಾಗಿರ್ತಕ್ಕಂಥ ಕಾರಣ ಬಹುತೇಕ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಅವಿದ್ಯಾವಂತರು ಮತ್ತು ಅನಕ್ಷರಸ್ಥರು ಅಂತಕ್ಕಂಥ ವಿಚಾರ. ಯಾಕಂದರೆ ಇವರಿಗೆ ಆ ವ್ಯವಸ್ಥೆಯನ್ನು ಅರ್ಥ ಮಾಡಿಕೊಂಡು ಆ ಯೋಜನೆಗಳನ್ನು, ಕಾರ್ಯಕ್ರಮಗಳನ್ನು ಅರ್ಥ ಮಾಡಿಕೊಂಡು ಅಧಿಕಾರಿಗಳ ಜೊತೆ ತರ್ಕಬದ್ಧವಾಗಿ ಕಾರಣವನ್ನು ಇಟ್ಕೊಂಡು ನಿಯಮಿತವಾಗಿ ಚರ್ಚೆ ಮಾಡ್ತಕ್ಕಂಥ, ಸಂವಾದ ಮಾಡ್ತಕ್ಕಂಥ, ಅಧಿಕಾರವನ್ನು ಚಲಾಯಿಸ್ತಕ್ಕಂಥ ಸಾಮರ್ಥ್ಯ ಇಲ್ಲ ಅನ್ನೋದು ಸಾಬೀತಾಗಿದೆ.
ಅದಕ್ಕೆ ನಾನು ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ. ಗ್ರಾಮೀಣ ಭಾಗದಲ್ಲಿ ಸಾವಿರಾರು ಜನ ಇವತ್ತು ಪುರುಷರು, ಮಹಿಳೆಯರು, ಯುವಕರು, ಯುವಕರಿದ್ದಾರೆ. ಡಿಗ್ರಿ, ಡಬಲ್ ಡಿಗ್ರಿ ಎಲ್ಲ ಮಾಡಿದ್ದಾರೆ. ಅವರಿಗೆ ಪ್ರಪಂಚ ಜ್ಞಾನ ಇದೆ, ಸರ್ಕಾರ ಹೇಗೆ ನಡೀತದೆ ಅನ್ನೋದು ಕೂಡ ಗೊತ್ತಿದೆ, ಅದರ ಜೊತೆ ಕಂಪ್ಯೂಟರ್ ಜ್ಞಾನವೂ ಕೂಡ ಇದೆ. ಅದಕ್ಕೆ ಈ ವ್ಯವಸ್ಥೆಯನ್ನು ನಾವು ಸರಿ ಮಾಡಬೇಕು ಅಂತ ಹೇಳಿದರೆ ಇದನ್ನು ಟೀಕೆ ಮಾಡೋದು, ಖಂಡನೆ ಮಾಡೋದು, ಕಾಮೆಂಟ್ ಮಾಡೋದು, ಇದರಿಂದ ಸ ಇದು ಶುದ್ಧೀಕರಣ ಆಗಲ್ಲ ಅಥವಾ ಪುನಶ್ಚೇತನ ಆಗಲ್ಲ. ಅದು ವ್ಯವಸ್ಥೆಯ ಒಳಗಡೆ ಪ್ರವೇಶ ಮಾಡಬೇಕು. ಇದೊಂದು ಅವಕಾಶ ನಿಮಗೆಲ್ಲ ಸಿಕ್ಕಿದೆ. ದಯವಿಟ್ಟು ನೀವು ಜನರ ವಿಶ್ವಾಸವನ್ನು ಗಳಿಸ್ಬಿಟ್ಟು ಚುನಾಯಿತರಾಗಿ, ಸದಸ್ಯರಾಗಿ, ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಒಂದು ಐದು ವರ್ಷ ಕೆಲಸವನ್ನು ಮಾಡಿ. ನಿಮಗೆ ಆಶ್ಚರ್ಯ ಆಗ್ತದೆ, ಸಾಕಷ್ಟು ಕೆಲಸಗಳಾಗಿರ್ತದೆ, ನಿಮ್ಮ ಗ್ರಾಮ ಅಭಿವೃದ್ಧಿ ಆಗಿರ್ತದೆ, ನಿಮ್ಮ ನಾಯಕತ್ವ ವಿಸ್ತಾರ ಆಗಿರ್ತದೆ, ನಿಮಗೆ ಬಹಳ ಸಂತೋಷ ಆಗುತ್ತೆ ಕೊನೆಗೆ. ಅದಕ್ಕೋಸ್ಕರ ಈ ಅವಕಾಶವನ್ನು ದಯವಿಟ್ಟು ತಪ್ಪಿಸ್ಕೋಬೇಡಿ. ಒಂದು ಸಲಹೆ ಏನಪ್ಪ ಅಂತ ಹೇಳಿದರೆ, ಈ ರಾಜಕೀಯ ಪಕ್ಷಗಳಿಗೆ ಚುನಾವಣಾ ಈ ಪಕ್ಷದ ಚಿಹ್ನೆ ರಹಿತವಾಗಿ ಮಾಡ್ತಕ್ಕಂಥ ವ್ಯವಸ್ಥೆ ಇದು. ಯಾವುದು ಗ್ರಾಮ ಪಂಚಾಯತಿ ಎಲೆಕ್ಷನ್ಸ್ಗಳು ಇದು ಪಕ್ಷಾತೀತವಾಗಿ ನಡಿಬೇಕು. ಅದಕ್ಕೋಸ್ಕರ ಈ ರಾಜ್ಯ ಚುನಾವಣಾ ಆಯೋಗ ಇದೆ, ಅದರ ಜೊತೆ ತಾವೆಲ್ಲರೂ ಕೂಡ ಯಾವುದು ರಾಜಕೀಯ ಪಕ್ಷಗಳು ಸಹಕಾರ ಮಾಡಿ ಆದಷ್ಟು ಇದು ಪಕ್ಷಾತೀತವಾಗಿ ನಡಿಬೇಕು. ಆ ದಿಶೆಯಲ್ಲಿ ತಾವೆಲ್ಲ ಕೆಲಸ ಮಾಡಿದರೆ ಇದು ಕೆಳಹಂತದ ತಳಪಾಯ ಭದ್ರ ಆಗುತ್ತೆ, ಪ್ರಜಾಪ್ರಭುತ್ವ ಭದ್ರ ಆಗ್ತದೆ. ಅಷ್ಟರ ಮಟ್ಟಿಗೆ ರಾಜಕೀಯ ಪಕ್ಷಗಳು ಸಹಕಾರ ಮಾಡೋದು ಒಳ್ಳೆಯದು ಅಂತಕ್ಕಂಥ ವಿಷಯವನ್ನು ತಮ್ಮ ಜೊತೆ ಹಂಚ್ಕೊಳ್ತಾ, ದಯವಿಟ್ಟು ಈ ಚಾನಲ್ಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಭೇಟಿಯಾಗೋಣ ಮುಂದಿನ ವಾರ ಹೊಸ ಸಂಚಿಕೆ ಹೊಸ ವಿಷಯದೊಂದಿಗೆ. ಅಲ್ಲಿಯ ತನಕ ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರ್ತಾ ನನ್ನ ಈ ವಾರದ ಸಂಚಿಕೆಗೆ ವಿರಾಮವನ್ನು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ತೆ. ನಮಸ್ತೆ.